ವೀಕ್ಷಕರೇ, ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯ ನಂತರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದಂತಹ ಕುಮಾರಸ್ವಾಮಿ ನೇತೃತ್ವದ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಸರ್ಕಾರದ ಒಂದು ಪತನಕ್ಕೆ ಕಾರಣ ಆಗಿದ್ದಂತಹ ಬೆಳಗಾವಿ ಜಿಲ್ಲಾ ರಾಜಕಾರಣ ಇದೀಗ ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ. ತೀವ್ರ ಕುತೂಹಲವನ್ನ ಕೆರಳಿಸಿದ್ದಂತಹ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಒಂದು ಚುನಾವಣೆಯ ಫಲಿತಾಂಶ ನಿನ್ನೆ ಸಂಜೆ ಒಂದು ಹೊರಬಿದ್ದಿದ್ದು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಬಹುದೊಡ್ಡ ಆಘಾತವನ್ನ ಈ ಒಂದು ಚುನಾವಣಾ ಫಲಿತಾಂಶ ತಂದಿರತಕ್ಕಂಥದ್ದು ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಬದಲಾವಣೆಯನ್ನ ತರುತ್ತೆ ಅನ್ನುವ ಒಂದು ಮಾತುಗಳು ಇದೀಗ ಆರಂಭಗೊಂಡಿದ್ದಾವೆ. ಏನು ಡಿ ಸಿ ಸಿ ಬ್ಯಾಂಕ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಆ ಒಂದು ಚುನಾವಣೆಯ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ರಾಜಕಾರಣಕ್ಕೆ ಕೈ ಹಾಕಿದ್ರು ಅನ್ನೋ ಕಾರಣಕ್ಕೆ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ನ ವಿರುದ್ಧ ಸಿಡಿದೆದ್ದು ಸುಮಾರು ಹದಿನೇಳು ಬಿ ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ನ ಶಾಸಕರೊಂದಿಗೆ ಬಿಜೆಪಿಯನ್ನ ಸೇರ್ಪಡೆಯಾಗೋದ್ರ ಮೂಲಕ ಆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದಂತಹ ಕುಮಾರಸ್ವಾಮಿ ನೇತೃತ್ವದ ಮೈತ್ರಿ ಸರ್ಕಾರದ ಪತನಕ್ಕೆ ಕಾರಣ ಆಗಿದ್ರು. ಇದೀಗ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಮತ್ತೊಮ್ಮೆ ಅಂಥದೇ ಒಂದು ಬಿರುಗಾಳಿ ಎದ್ದಿದ್ದು, ಈ ನಿನ್ನೆ ನಡೆದಂತಹ ಒಂದು ಹುಕ್ಕೇರಿಯ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಜಾರಕಿಹೊಳಿ ಅವರ ಜಾರಕಿಹೊಳಿ ಸಹೋದರರಿಗೆ ಬಹುದೊಡ್ಡ ಹಿನ್ನಡೆಯಾಗಿರ್ತಕ್ಕಂಥದ್ದು ಇಡೀ ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿಯ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಚುನಾವಣೆಯ ಫಲಿತಾಂಶದ ನಂತರ ಈ ಚುನಾವಣೆಯಲ್ಲಿ ಮೇಲುಗೈಯನ್ನು ಸಾಧಿಸ್ ಸಾಧಿಸಿರ್ತಕ್ಕಂಥ rameshkatti ಜಾರಕಿಹೊಳಿ ಸಹೋದರರ ವಿರುದ್ಧ ಒಂದು ವಾಗ್ದಾಳಿಯನ್ನು ನಡೆಸಿದ್ದು, ಮುಂದಿನ ದಿನಗಳಲ್ಲಿ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಅದೇ ರೀತಿ ರಾಜ್ಯದ ರಾಜಕಾರಣದಲ್ಲಿ ಬಹುದೊಡ್ಡ ಬದಲಾವಣೆ ಬೆಳಗಾವಿಯಿಂದಲೇ ಆರಂಭ ಆಗುತ್ತೆ ಅನ್ನುವ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ರೀತಿ ಕುತೂಹಲವನ್ನ ಮನೆ ಮಾಡುವಂತೆ ಮಾಡಿದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿನ್ನೆ ನಡೆದಂತಹ ಚುನಾವಣೆಯ ಫಲಿತಾಂಶ ಏನಾಗಿತ್ತು, ನಿಜಕ್ಕೂ ಕೂಡ ಜಾರಕಿಹೊಳಿ ಸಹೋದರರ ಈ ರೀತಿಯ ಹಿನ್ನಡೆ ಯಾವೆಲ್ಲ ರಾಜಕೀಯ ಬದಲಾವಣೆಯನ್ನ ತರಬಹುದು ಒಂದ್ಸರಿ ವಿವರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆಯ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಒಂದೇ ಒಂದು ಸಹಕಾರಿ ಸಂಸ್ಥೆಯ ಸಣ್ಣ ಸಹಕಾರಿ ಸಂಸ್ಥೆಯ ಒಂದು ಚುನಾವಣೆ ಅತ್ಯಂತ ಪ್ರತಿಷ್ಠೆಯಾಗಿ ಜಾರಕಿಹೊಳಿ ಸಹೋದರರು ತೆಗೆದುಕೊಂಡಿದ್ರು. ಅದಕ್ಕೆ ಪ್ರಮುಖ ಕಾರಣ ಈ ಹುಕ್ಕೇರಿ ಸತೀಶ್ ಜಾರಕಿಹೊಳಿ ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ yamakanamaradi ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಈ ಹುಕ್ಕೇರಿ ತಾಲೂಕಿನಲ್ಲಿಯೇ yamakanamaradi ಕ್ಷೇತ್ರ ಇರ್ತಕ್ಕಂಥದ್ದು. ಈ ಕ್ಷೇತ್ರದಲ್ಲಿ ನಡೀತಕ್ಕಂಥ ಸಹಕಾರ ಸಂಘದ ಚುನಾವಣೆಯಲ್ಲಿ ನಾವು ಪ್ರಾಬಲ್ಯವನ್ನು ಸಾಧಿಸಬೇಕು ಅನ್ನೋ ಕಾರಣಕ್ಕೆ ಸತೀಶ್ ಜಾರಕಿಹೊಳಿ, ಬಾ ಅರಬಾವಿಯ ಶಾಸಕ balachandrajarakiholi ಹಾಗೂ ವಿಧಾನ ಪರಿಷತ್ನ ಸಹ ಸದಸ್ಯರಾಗಿರ್ತಕ್ಕಂಥ lakhanjarakiholi ಈ ಒಂದು ಚುನಾವಣೆಯನ್ನು ಅತ್ಯಂತ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. ಸತತ ಒಂದು ತಿಂಗಳ ಕಾಲ ಆ ಹುಕ್ಕೇರಿಯಲ್ಲೇ ಠಿಕಾಣಿ ಹೂಡಿ ಒಂದು ಮಹತ್ವದ ಒಂದು ಚುನಾವಣಾ ಪ್ರಚಾರವನ್ನ ಮಾಡಿದ್ರು. ಅಲ್ಲಿನ ಮತದಾರರಿಗೆ, ಅಂದ್ರೆ ಸಹಕಾರಿ ಸಂಸ್ಥೆಯ ಮತದಾರರಿಗೆ ಸಾಕಷ್ಟು ಆಮಿಷಗಳನ್ನು ಕೂಡ ಈ ಸಹೋದರರು ಒಡ್ಡಿದ್ರು. ಈ ಸಹೋದರರ ಜೊತೆಗೆ ಆ ಚಿಕ್ಕೋಡಿಯ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಕುಟುಂಬ ಕೂಡ ಕೈ ಜೋಡಿಸಿತ್ತು. ಆದ್ರೆ ಇನ್ನೊಂದ್ ಕಡೆ rameshkatti ಮತ್ತು abpatil ನೇತೃತ್ವದ ಒಂದು ತಂಡವನ್ನ ಅವರು ರಚನೆ ರಚನೆ ಮಾಡ್ಕೊಂಡಿದ್ರು. ಅವರು ಕೂಡ ಈ ಜಾರಕಿಹೊಳಿ ಸಹೋದರರು ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಸಡ್ಡನ್ನು ಹೊಡೆಯೋದ್ರ ಮೂಲಕ ಚುನಾವಣೆಗೆ ಸಂಪೂರ್ಣ ಒಂದು ಎಫರ್ಟ್ ಅನ್ನು ಹಾಕೋದ್ರ ಮೂಲಕ ಚುನಾವಣೆಯನ್ನು ಎದುರಿಸಿದ್ರು. ಈ ಚುನಾವಣೆ ಯಾವ ಮಟ್ಟಕ್ಕೆ ಹೋಗಿತ್ತು ಅಂದ್ರೆ ಯಾವ M L A M P ಚುನಾವಣೆಯು ಕೂಡ ಈ ಚುನಾವಣೆಯ ಮುಂದೆ ದೊಡ್ಡದಲ್ಲ ಅನ್ನೋ ರೀತಿಯ ಒಂದು ಪ್ರ ಮಹತ್ವವನ್ನ ಈ ಚುನಾವಣೆ ಪಡೆದುಕೊಂಡಿತ್ತು. ಕೊನೆಗೆ ವಡಿ ಬಡಿ ಅಂತಕ್ಕೂ ಕೂಡ ಈ ಚುನಾವಣೆಯ ಪ್ರಚಾರ ಸಂದರ್ಭದಲ್ಲಿ ಎರಡೂ ಬಣದ ನಾಯಕರು ಮುಂದಾಗಿದ್ದು ಕೂಡ ಅತ್ಯಂತ ಕುತೂಹಲವನ್ನ ಕೆರಳಿಸಿತ್ತು. ನಿನ್ನೆ ಈ ಒಂದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘಕ್ಕೆ ನಡೆದಂತಹ ಹದಿನೈದು ಒಂದು ನಿರ್ದೇಶಕರ ಚುನಾವಣೆಯ ಒಂದು ಫಲಿತಾಂಶ ಪ್ರಕಟಗೊಂಡಿದೆ. ಆ ಹದಿನೈದಕ್ಕೆ ಹದಿನೈದು ಸ್ಥಾನಗಳನ್ನು ಕೂಡ rameshkatti ನೇತೃತ್ವದ, abpatil ನೇತೃತ್ವದ ಬಣದ ಸದಸ್ಯರು ಗೆಲ್ಲೋದ್ರ ಮೂಲಕ ಜಾರಕಿಹೊಳಿ ಸಹೋದರಿಗೆ ಬಹುದೊಡ್ಡ ಶಾಕನ್ನ ಆ ಒಂದು ಸಹಕಾರಿ ಸಂಘದ ಮತದಾರರು ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನೊಂದ್ ಕಡೆ ಮಲಪ್ರಭಾ ಸರ್ಕಾರಿ ಸಹಕಾರಿ ಸರ್ ಏನು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಸಂಬಂಧಪಟ್ಟಂತೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ channarajhattiholi ಅವರ ನೇತೃತ್ವದ ತಂಡ ನಿಚ್ಚಳ ಬಹುಮತವನ್ನು ಗಳಿಸಿರ್ತಕ್ಕಂಥದ್ದು. ಇದು ಕೂಡ ಜಾರಕಿಹೊಳಿ ಸಹೋದರಿಗೆ ಬಹುದೊಡ್ಡ ಹಿನ್ನಡೆ ಅಂದ್ರೆ ತಪ್ಪಾಗೋದಿಲ್ಲ. ಈಗಾಗಲೇ ಚುನಾವಣೆಯ ಗೆಲುವಿನ ನಂತರ rameshkatti ಹಾಗೂ ಹುಕ್ಕೇರಿಯ ಶಾಸಕ nikilkatti ಜಾರಕಿಹೊಳಿ ಸಹೋದರರ ವಿರುದ್ಧ ವಾಗ್ದಾಳಿಯನ್ನು ವಾಗ್ದಾಳಿಯನ್ನು ನಡೆಸಿದ್ದು ಮುಂದಿನ ದಿನಗಳಲ್ಲಿ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಮಹತ್ವದ ಬದಲಾವಣೆಯಾಗುತ್ತೆ. ಜಾರಕಿಹೊಳಿ ಜಾರಕಿಹೊಳಿ ಸಹೋದರರ ಯಾವುದೇ ಒಂದು ಹಣದ ಆಮಿಷ, ತೋಳ್ಬಲ ಜನ ತೋಳ್ಬಲ ಇಲ್ಲಿ ನಡೆದಿಲ್ಲ. ಈ ಹುಕ್ಕೇರಿಯ ಮತದಾರರು ಸಂಪೂರ್ಣವಾಗಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಕೆಪಿಸಿಸಿ ಅಧ್ಯಕ್ಷನಾಗಬೇಕು ಅನ್ನುವ ಕನಸನ್ನು ಹೊತ್ತಿದ್ದಂತಹ ಸತೀಶ್ ಜಾರಕಿಹೊಳಿಗೆ ಈ ಒಂದು ಚುನಾವಣೆಯ ಸೋಲು ಮಹತ್ವದ ಹಿನ್ನಡೆ ಅಂದ್ರೆ ತಪ್ಪಾಗೋದಿಲ್ಲ. ಹೌದು ಸ್ನೇಹಿತರೆ, ಈಗಾಗಲೇ ಏನು ವಡಿ ಬಡಿ ಹಂತಕ್ಕೆ ಹೋದಂತ ಹೋಗಿದ್ದಂತ ಈ ಚುನಾವಣೆಯಲ್ಲಿ ಹದಿನೈದಕ್ಕೆ ಹದಿನೈದು ನಿರ್ದೇಶಕರ ಸ್ಥಾನವನ್ನ ಈ rameshkatti ಬಣ ಗೆಲ್ಲೋದ್ರ ಮೂಲಕ ಜಾರಕಿಹೊಳಿ ಸಹೋದರರು ಏನು ಒಂದು ತಿಂಗಳಿಂದ ಸತತವಾಗಿ ಆ ಹುಕ್ಕೇರಿಯಲ್ಲಿಯೇ ಮೊಕ್ಕಾಮೂಡಿ ಚುನಾವಣಾ ಪ್ರಚಾರವನ್ನ ಕೈಗೊಂಡಿದ್ರು. ಪ್ರತಿಯೊಂದು ಸಮುದಾಯಕ್ಕೂ ಕೂಡ ಹಣದ ಆಮಿಷವನ್ನು ಒಡ್ಡಿದ್ರು ಅನ್ನುವ ಆರೋಪಗಳೇನು ಕೇಳಿ ಬರ್ತಾ ಇದಾವೆ. ಈ ಎಲ್ಲಾ ಆರೋಪಗಳ ಹೊರತಾಗಿಯೂ ಕೂಡ rameshkatti ಅವರ ನೇತೃತ್ವದ ಒಂದು ಬಣ ಆ ಚುನಾವಣೆಯಲ್ಲಿ ನಿಚ್ಚಳ ಬಹುಮತವನ್ನು ಗಳಿಸಿರ್ತಕ್ಕಂಥದ್ದು ಜಾರಕಿಹೊಳಿ ಸಹೋದರರಿಗೆ ಬಹುದೊಡ್ಡ ರಾಜಕೀಯ ಹಿನ್ನಡೆ ಅಂದರೆ ತಪ್ಪಾಗೋದಿಲ್ಲ. ಇದೇ ಅಕ್ಟೋಬರ್ ಹದಿನೆಂಟನೇ ತಾರೀಕು ಅಥವಾ ಹತ್ತೊಂಬತ್ತನೇ ತಾರೀಕು ಬೆಳಗಾವಿ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕ್ ಚು ಅಧ್ಯಕ್ಷ ಚುನಾವಣೆ ಕೂಡ ನಡೆಯುತ್ತೆ. ಈ hukkeri ನಡೆದಂತಹ ನಿನ್ನೆಯ ಚುನಾವಣೆ ಈ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರ ಚುನಾವಣೆಯ ಮೇಲೂ ಕೂಡ ಪರಿಣಾಮವನ್ನು ಬೀರಬಹುದು ಅನ್ನುವ ಲೆಕ್ಕಾಚಾರಗಳು ನಡೀತಾ ಇದ್ದು, ಈ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರ ಚುನಾವಣೆಯಲ್ಲೂ ಕೂಡ ನಿಜಕ್ಕೂ ಜಾರಕಿಹೊಳಿ ಸಹೋದರರಿಗೆ ಹಿನ್ನಡೆ ಉಂಟಾಗುತ್ತಾ ಅನ್ನುವ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಸ್ನೇಹಿತರೆ, ಮೊನ್ನೆ ಮೊನ್ನೆ ತಾನೇ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿಯಲ್ಲಿ ತಮ್ಮ ಪುತ್ರಿಯನ್ನ ಗೆಲ್ಲಿಸಿಕೊಳ್ಳೋದಕ್ಕೆ ಸಫಲರಾಗಿದ್ದಂತಹ ಸತೀಶ್ ಜಾರಕಿಹೊಳಿ ಅವರಿಗೆ ಈ ಹುಕ್ಕೇರಿಯ ಒಂದು ಸಹಕಾರ ಸಂಸ್ಥೆಯ ಈ ಸಹಕಾರ ಸಂಸ್ಥೆಯ ಚುನಾವಣೆ ಈ ರೀತಿಯ ದೊಡ್ಡ ಸೋಲು ಅವರಿಗೆ ರಾಜಕೀಯ ಹಿನ್ನಡೆ ಎಂದೇ ಒಂದು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಜಾರಕಿಹೊಳಿ ಸಹೋದರರಿಗೆ ಬಹುದೊಡ್ಡ ರಾಜಕೀಯ ಅಪಾಯವನ್ನು ತಂದುಕೊಡ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತವೆ. ಈ ಚುನಾವಣೆಯ ಫಲಿತಾಂಶದ ನಂತರವಂತೂ ಹುಕ್ಕೇರಿಯ ಶಾಸಕ nikilkatti ಜಾರಕಿಹೊಳಿ ಅವರ ಸೋದರರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದರು. ಅದಾದ ನಂತರ rameshkatti ಅವರು ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಒಂದು ಬುದ್ಧಿ ಮಾತನ್ನ ಹೇಳ್ತಕ್ಕಂಥ ಪ್ರಯತ್ನವನ್ನ ಮಾಡಿದರು. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ನನಗಿಂತ ಹಿರಿಯರಿದ್ದಾರೆ, ಅವರು ದುಡ್ಡು ಯಾರ ಯಾರ ಹತ್ರ ಇದೆಯೋ ಅವ್ರ ಕಡೆ ಹೋಗ್ತಕ್ಕಂಥ ಒಂದು ಮನಸ್ಸನ್ನ ಮಾಡಿದ್ರು. ಇನ್ನಾದ್ರೂ ಅವರು ಒಂದು ರಾಜಕಾರಣದಲ್ಲಿ ಸೂಕ್ಷ್ಮ ಹೆಜ್ಜೆಯನ್ನ ಇಡಬೇಕು ಅನ್ನುವ ಒಂದು ನೀತಿ ಪಾಠವನ್ನ ಹೇಳೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಈ ಒಂದು ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಮಹತ್ವದ ಬದಲಾವಣೆಯ ಸುಳಿವನ್ನ ಈ ಇಬ್ಬರು ನಾಯಕರು ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಸ್ನೇಹಿತರೆ, ಸಾಕಷ್ಟು ಒಂದು ಕುತೂಹಲವನ್ನ ಈ ಚುನಾವಣೆ ಕೇಳಿಸಿತ್ತು. ಆ ಕುತೂಹಲಕ್ಕೆಲ್ಲ ನಿನ್ನೆ ತೆರೆ ಬಿದ್ದಿದೆ. ಆ ಮೂಲಕ rameshkatti ಬಣ ಒಂದು ಸಂಪೂರ್ಣ ಮೇಲ್ಗೈಯನ್ನು ಸಾಧಿಸೋದ್ರ ಮೂಲಕ ಜಾರಕಿಹೊಳಿ ಸಹೋದರರ ಆಟ ಅಲ್ಲಿ ನಡೆದಿಲ್ಲ ಅನ್ನುವ ಒಂದು ಮಾತುಗಳೇನು ಕೇಳಿ ಬರ್ತದವೆ. ಈ ಒಂದು ಚುನಾವಣೆಯ ಫಲಿತಾಂಶ ಬೆಳಗಾವಿ ಜಿಲ್ಲಾ ರಾಜಕಾರಣದ ಮೇಲೆ ಯಾವ ರೀತಿಯ ಒಂದು ಪ್ರಭಾವವನ್ನು ಬೀರುತ್ತೆ ಅನ್ನೋದನ್ನ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿನ್ನೆಯ ಈ ಸಹಕಾರಿ ಸಂಸ್ಥೆಯ ಚುನಾವಣೆಯ ಒಂದು ಹಿನ್ನಡೆ ನಿಜಕ್ಕೂ ಕೂಡ ಜಾರಕಿಹೊಳಿ ಸೋದರರಿಗೆ ರಾಜಕೀಯ ಹಿನ್ನಡೆಯನ್ನು ತರುತ್ತಾ, ಆ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವ ಕನಸನ್ನ ಕಂಡಿರ್ತಕ್ಕಂಥ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅವರ ಕನಸಿಗೆ ಎಳ್ಳು ನೀರನ್ನ ಈ ಚುನಾವಣೆ ಬಿಡುತ್ತಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.